Hi hello ನಮಸ್ಕಾರ friends, welcome back to my channel Sakshi Kannada vlogs. ಎಲ್ಲರೂ ಹೆಂಗದಿರಿ? ಎಲ್ಲರೂ ಆರಾಮದಿರಿ ಅಂತ ಅನ್ಕೊಂಡಿನಿ. ಅಮ್ಮ ಅಮ್ಮ ಹಾಯ್ ಮಾಡಂಗ.
ಹಾಯ್.
ಇವತ್ತೇನಪ್ಪ ವಿಶೇಷತೆ ಅಂದ್ರೆ, ಇವತ್ತ ಅಮ್ಮನ ಸ್ಪೆಷಲ್, ಅಮ್ಮನ ಕೈ ರುಚಿ ಒಂದು ರೆಸಿಪಿ ತೋರ್ಸಾಕತ್ತಾರ. ನಮ್ಮ ಉತ್ತರ ಕರ್ನಾಟಕ SPECIAL ಏನ್ ಮಾದ ಹಾ ಮೆಂತೆ ಕಡಬ ನನ್ನ ಮೋಸ್ಟ್ ಫೇವ್ರೇಟ್ ನೋಡ್ರಿ.
ಮೆಂತ್ಯದ ಕಡಬು.
ಹಂಗ ಸಣ್ಣ ಹುಡುಗರಿಗೆ, ಕಿಡ್ಸಿಗೆ ಭಾಳ ಫೇವ್ರೇಟ್ ಆಗಿರೋ ಸ್ನ್ಯಾಕ್ಸ್ ಇದೆ, ಹೆಲ್ದಿ ಸ್ನ್ಯಾಕ್ಸ್. ನೋಡೋಣ ಹೆಂಗ್ ಮಾಡೋದು ಅಂತ ನೋಡ್ಕೊಂಬರೋಣ ಬರ್ರಿ. ಹಂಗಾರ ಏನೇನು ರೆಡಿ ಮಾಡ್ಕೊಂಡಾರ ಅಂತಂದು ತೋರಿಸ್ತೀನಿ ನಿಮಗೆ. ಇವಾಗ ಏನು ರೆಡಿ ಮಾಡ್ಕೊಂಡಿ ಅಮ್ಮ?
ಇದು ಗೋಧಿ ಹಿಟ್ಟು ತೊಗೊಂಡೀನಿ ನೋಡು.
ಎಷ್ಟು ಅಂದಾಜು ತೊಗೊಂದಿನ?
ಹ್ಞೂ ಹ್ಞೂ
ಒಂದು ಕಪ್ ಆಗುವಷ್ಟು ತೊಗೊಂಡಿ ಅಲ್ಲ? ಹ್ಞೂ ಸರಿ.
ಸ್ವಲ್ಪ ಉಪ್ಪು ಹಾಕೊಳ್ಳೋಣ.
ಹ್ಞೂ ರುಚಿಗೆ ತಕ್ಕಷ್ಟು ಉಪ್ಪು.
ಹಾಂ
ಫಸ್ಟ್ ಹಿಟ್ಟು ನಾದಿಟ್ಕೊಳ್ಳೋಣ್ರಿ. ಅಂದ್ರೆ ಇದು ಕಡಬು ಮಾಡಕ್ಕಲ್ಲಮ್ಮ, ಇದು ಕಡ್ಕೊಳಕ್ಕೆ.
ಹ್ಞೂ
ಈಗ ಮೆಂತೆ ಕಡುಬು ಇಟ್ಟಿಟ್ಟ ತೋರಿಸ್ತಾರೆ ಹೆಂಗೆ ಮಾಡೋದು ಅಂತಂದು.
ಇಟ್ಟಿಟ
ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಾರ ನೋಡ್ರಿ. ಇಲ್ಲೇ ಮೆಂತೆ ಪಲ್ಯ ಎಲ್ಲ ತೊಳೆದಿಟ್ಟಾರ ನೋಡ್ರಿ. ತೊಳೆದ ನೀರು ನೀರಾಗ ಹಾಕಿಟ್ಟಾರ, ಇನ್ನೂ ತೊಳ್ಕೊಂಡಿಲ್ಲ. ಫ್ರೆಶ್ ಅಪ್ಪಾಜಿ ಮೆಂತೆ ಪಲ್ಯ ತಂದಾರ. ಇದು ನೋಡಿದ ಕೂಡಲೇ ನಂಗೆ ನೆನಪಾತು, ಇದನ್ನ ಮೆಂತೆ ಕಡುಬು ಮಾಡೋಣ ಅಂತಂತಂದೆ. ಈಗ ಮಳೆಗಾಲಕ್ಕಂತೂ ಸೊಪ್ಪುಗಳಂತೂ ಭಾಳ ಇರ್ತಾವೆ, ಬಟ್ ಹೆಲ್ತಿಗಂತೂ ಭಾಳ ಚಲೋ ನೋಡ್ರಿ. ಸಣ್ಣ ಹುಡುಗರಿಗೆ, ಸಣ್ಣ ಮಕ್ಳಿಗೆ ಇನ್ನೂ ಚಲೋ ಈ ರೆಸಿಪಿ ಅಂತೂ. ನೋಡಂಬರ್ರಿ ಮತ್ತೇನೇನು ಹಾಕ್ತಾರ ಅಂತಂದು. ಈಗ ಮತ್ತೆ
ಖಾರ ಹಾಕೊಳ್ಳೋಣ ಸ್ವಲ್ಪ.
ಹ್ಞೂ ಸರಿ. ಕಲರ್ ಮಸ್ತ್ ಐತಲ್ಲ ಅದು
ಹ್ಞೂ ಹುಬ್ಳ್ಯಾಗ ತೊಗೊಂಬಂದು ಚಲೋ ಐತೆ ಅಂದ್ರೆ
ತೊಗೊಂಬಂದಿರಾ? ಹ್ಞೂ ಕಲರ್ ಮಸ್ತ್ ಐತೆ ನೋಡ್ರಿ. ನಿಮ್ಮ ಖಾರಕ್ಕೆ ಅನುಗುಣವಾಗಿ ಖಾರ ಹಾಕೋರಿ ನೋಡ್ಕೊಂಡು. ಮತ್ತೆ ಆಮೇಲೆ ಒಗ್ಗರಣೆ ಏನು ಹಾಕ್ತಿರ್ತೀವಲ್ಲ ಅವಾಗ ಮತ್ತೆ ಹಾಕೊಳ್ಳೋನು.
ಸ್ವಲ್ಪ ಜೀರಿಗೆ ಹಾಕೊಳ್ಳೋಣ.
ಹ್ಞೂ ಸರಿ. ಜೀರಿಗೆ ಡೈಜೆಷನಿಗೆಲ್ಲ ಭಾಳ ಚಲೋ ನೋಡ್ರಿ.
ಹ್ಞೂ
ಸ್ವಲ್ಪ ಜೀರಿಗೆ ಮತ್ತು ಸ್ವಲ್ಪ ಎಣ್ಣೆ ಹಾಕತ್ತಾರ ನೋಡ್ರಿ. ನೀವು ಬಳಸೋ ಅಡುಗೆಗೆ ಬಳಸೋ ಅಂಥ ಎಣ್ಣೆ ಯಾವುದಾದ್ರೂ ಹಾಕೋರಿ. ಒಂದು ಒನ್ ಟೇಬಲ್ ಸ್ಪೂನ್ ಅಷ್ಟು ಹಾಕೊಂಡಾರ ಎಣ್ಣೆ.
ಹ್ಞೂ ಹ್ಞೂ
ಎಲ್ಲ ಹಾಕೊಂಡಾರ ನೋಡ್ರಿ. ಈಗ ಮಿಕ್ಸ್ ಮಾಡ್ಕೊಳತ್ತಾರ. ನನಗಂತೂ ಮೋಸ್ಟ್ ಫೇವ್ರೇಟ್ ನೋಡ್ರಿ. ಅಮ್ಮ ಏನೇ ಮಾಡಿದ್ರು ನನಗೆ ಫೇವ್ರೇಟೇನೆ ಆ್ಯಕ್ಚುಲಿ. ಅದ್ರಾಗೂ ಸಾಂಬಾರಂತೂ ಫುಲ್ ಫೇಮಸ್ ಅಮ್ಮಂದು. ಫುಲ್ ಟೇಸ್ಟಿ ಟೇಸ್ಟಿ ಅಡ್ಗೆ ಮಾಡ್ತಾರೆ.
ಗಟ್ಟಿಗನ ನಾದ್ಬೇಕು.
ಹ್ಞೂ ಪುರಿ ಮಾಡ್ತೀವಲ್ಲ ಅಷ್ಟಿರ್ಲ ನಮ್ಮ.
ಹ್ಞೂ ಹ್ಞೂ ಗಟ್ಟಿ ಇರ್ಬೇಕು.
ಹಾಂ ಅಮ್ಮ ಹಿಟ್ಟು ನಾದತ್ತಾರ ನೋಡ್ರಿ. ಇದು ಆ್ಯಕ್ಚುಲಿ ಸಣ್ಣ ಹುಡುಗರಿಗೆ ಭಾಳ ಫೇವ್ರೇಟ್ ಆಗ್ತೈತಿ, ದೊಡ್ಡವರು ತಿನ್ಬೋದು. ಲೈಕ್ ಹೆಲ್ದಿ ಸ್ನ್ಯಾಕ್ಸ್, ಈಗ ಪಾಸ್ತಾ ಮ್ಯಾಗಿ ಅದು ಇದು ಕೇಳ್ತಿರ್ತಾರಲ್ಲ ಹುಡುಗರು, ಅದ್ರ ಬದ್ಲಿ ಇದೊಂದು ಈ ರೆಸಿಪಿ ಒಂದ್ಸಲಿ ಮಾಡಿ ಕೊಡ್ರಿ ಹುಡುಗರಿಗೆ. ನಿಮ್ಗೆ ಪದೇ ಪದೇ ಇದನ್ನ ಕೇಳ್ತಾರ, ಅಮ್ಮ ಇದನ್ನ ಮಾಡಿಕೊಡು ಅಂತಂದು. ಆ್ಯಕ್ಚುಲಿ ನಾ ಸಣ್ಣಕ್ಕಿದ್ದಾಗೂ ಹಂಗೆ ಕೇಳ್ತಿದ್ನಿ ಅಮ್ಮಾಗ, ಅಮ್ಮ ಇದು ಮಾಡಿಕೊಡು. ಆ್ಯಕ್ಚುಲಿ ನಮ್ಮ ದೊಡ್ಡಮ್ಮಂದು ರೆಸಿಪಿ ರೀ ಇದು. ಅಲ್ಲಿ ಹೋಗಿಂದ ಅವ್ರು ಒಂದ್ಸಲಿ ಹೇಳ್ಕೊಟ್ರ ಅಮ್ಮಾಗ, ಅವಾಗಿಂದ ನಾನು ಯಾವಾಗಲೂ ಮಾಡಿಸ್ಕೊಂಡು ತಿಂತೀನಿ ಇದನ್ನ. ಇವಾಗ ಜಸ್ಟ್ ಎದ್ದಾಳ ನೋಡ್ರಿ ಅಮ್ಮು. ಹಾಗೆ ಒಂದು ಸ್ವಲ್ಪ ಏನಾರ ಸ್ನ್ಯಾಕ್ಸ್ ಅದು ಹಾಕೊಟ್ರೆ ಸುಮ್ ಕುಂದಿರ್ತಾಳ ಅಂತಂದು ಇಲ್ಲಿ ಟೇಬಲ್ ಮೇಲೆ ಕುಂದ್ರಿಸಿ ಆಕಿನ. ಹಾಯ್ ಮಾಡ್ತೀನಿ ಮಿನಿ, ಹಾಯ್ ಮಾಡಮ್ಮಮ್ಮ. ಏ ಮಮ್ಮ ನಿದ್ದೆ ಒಳಗೆ ಅದಾಳಕಿ.
ಗಟ್ಟಿ ಇರ್ಬೇಕು ನೋಡಿ.
ಹ್ಞೂ ಎಷ್ಟು ಗಟ್ಟಿನ ಅದಾರ ನೋಡ್ರಿ. ಹ್ಞೂ ಫುಲ್ ಗಟ್ಟಿ ಐತಿದ. ಓಕೆ, ಮತ್ತೇನು ಮಾಡೋದು ಈಗ?
ಮೆಂತ್ಯ ತೊಳ್ಕೊಂಡು
ಸರಿ, ಸ್ವಲ್ಪ ಎಣ್ಣೆ ಹಚ್ಚಿ ಮೆದ್ಕೊಳಕತ್ತೀನ.
ಹ್ಞೂ
ಹ್ಞೂ ಹ್ಞೂ ಮತ್ತೇನು ಮಾಡೋದೀಗ?
ಸ್ವಲ್ಪ ನೆನೀಲಿ. ಮೆಂತ್ಯ ಕ್ಲೀನ್ ಮಾಡಿಕೊಂಡು
ಹ್ಞೂ ಇದು ಕಟ್ಕೊಳ್ಳೋದನ್ನ ಈಗ?
ಹ್ಞೂ ಹ್ಞೂ
ಓಕೆ.
ಒಂದು ಹತ್ತು ನಿಮಿಷ ವೇಟ್ ಮಾಡ್ಬೇಕು ನೋಡಿ.
ಹ್ಞೂ ಹ್ಞೂ ನೆನಿಬೇಕನ ಅದೊಂದು ಸ್ವಲ್ಪ?
ಹ್ಞೂ ಹ್ಞೂ
ಓಕೆಮ್ಮ. ಇವಾಗ ಮೆಂತ್ಯ ಸೊಪ್ಪೆಲ್ಲ ತೊಳ್ಕೊಳತ್ತಾರ ನೋಡ್ರಿ. ನೀಟಾಗಿ ತೊಳ್ಕೊಬೇಕು ನೋಡ್ರಿ, ಮಣ್ಣಂತೂ ಭಾಳ ಇರ್ತೈತಿ. ಈಗ ಮಳೆಗಾಲಕ್ಕಂತೂ ಇದು ಇದ್ದೇ ಇರ್ತೈತಿ, ಎಲ್ಲ ಮಾರ್ಕೆಟ್ನಾಗಂತೂ ಇದ್ದೇ ಇರ್ತೈತಿ. ಎಲ್ಲ ಸೊಪ್ಪುಗಳು ಭಾಳ ಚಲೋ ನೋಡ್ರಿ. ಇದರಿಂದ ಮತ್ತೇನೇನು ಮಾಡ್ಬೋದಮ್ಮ ರೆಸಿಪಿ?
ಮೆಂತ್ಯ ಮೆಂತ್ಯ ಚಪಾತಿ ಮಾಡ್ಬೋದು.
ಹಾಂ
ಇದ್ರದ್ದು ಪಲ್ಯ ಮಾಡ್ತಾರೆ, ಬೆಳ್ಳುಳ್ಳಿ ಹಾಕಿ ಬೆಳ್ಳುಳ್ಳಿ ತಾಳಸ್ತಾರೆ.
ಹ್ಞೂ ಹ್ಞೂ
ದಾಲ್ ದಾಲ್ ಮಾಡೋದು ಮಸ್ತ್ ಆಕತಿ.
ಹ್ಞೂ ದಾಲೂನು ಮಾಡ್ತಾರೆ. ಮೆಂತೆ ಮೆಂತ್ಯ ಸೊಪ್ಪಂತೂ ಮಸ್ತ್ ನೀಟಾಗಿ ತೊಳೆದಿಟ್ರು ನೋಡ್ರಿ ಅಮ್ಮ. ಎರಡು ಮೂರು ಸಲ ನೀರು ಹಾಕಿ ಹಾಕಿ ತೊಳಿರಿ, ಅಂದ್ರೆ ಮಣ್ಣೆಲ್ಲ ಹೋಗ್ಬಿಡ್ತೈತಿ, ಇಳಿದು ಬಿಡ್ತೈತಿ ಕೆಳಗೆ. ಮೆಂತ್ಯ ಸೊಪ್ಪಿಂದ ಬೆನಿಫಿಟ್ ಹೇಳ್ತೀನಿ ನಿಮಗೆ. ಇದು ಕ್ಯಾನ್ಸರ್ನ ಕಂಟ್ರೋಲ್ ಮಾಡ್ತೈತಿ ನೋಡ್ರಿ. ಆಮೇಲೆ ಶುಗರ್ ಡಯಾಬಿಟಿಸ್ ಡಯಾಬಿಟಿಸ್ನ ಕಂಟ್ರೋಲ್ ಮಾಡ್ತೈತಿ. ಆಮೇಲೆ ಸಣ್ಣ ಮಕ್ಳ ಇದು ಬ್ರೈನ್ ಡೆವಲಪ್ಮೆಂಟಿಗೆ ಭಾಳ ಚಲೋ ನೋಡ್ರಿ ಇದು. ನೀವು ಯಾವ್ದಾರ ಮೂಲಕನೂ ಕೊಡ್ಬೋದು, ಲೈಕ್ ದಾಲ್ ಆಗಲಿ, ಈಗ ಸಣ್ಣ ಬೇಬಿಗಳಿಗೆ ದಾಲ್ ಮಾಡಿ ಅದ್ರೊಳಗೆ ಮೆಂತ್ಯ ಹಾಕಿ ಕುದಿಸಿ ದಾಲ್ ಮಾಡಿಕೊಟ್ರು ಬೆಸ್ಟ್. ಇಷ್ಟೇ ಕೂದಲಿಗೆ ಹೇರ್ ಗ್ರೋತಿಗಾಗಲಿ ಭಾಳ ಚಲೋ ನೋಡ್ರಿ ಇದು. ಮೆಂತ್ಯ ಕಾಳುನೂ ಚಲೋ ಮತ್ತು ಮೆಂತ್ಯ ಸೊಪ್ಪು, ಮೆಂತ್ಯ ಸೊಪ್ಪು ಬಾಯಿ ಮೌತಿಂದ ತಿಂದರೆ ಭಾಳ ಚಲೋ.
ಇವೆಲ್ಲ ಹೆಲ್ದಿ ಫುಡ್ ನೋಡ್ರಿ. ಲೈಕ್ ಹೆಲ್ದಿ ಆಗಿರೋನು ಆಲ್ಮೋಸ್ಟ್. ಯಾಕಂದ್ರೆ ಈಗಿನ ಕಾಲದಾಗೆಲ್ಲ ಕೆಮಿಕಲೈಸ್ಡ್ ಬಂದ್ಬಿಟ್ಟೈತಿ, ಯಾವ್ದು ನೋಡಿದ್ರು ಎಲ್ಲದ್ರಾಗೂ ಕೆಮಿಕಲ್ ಅಂತಾರೆ. ಅದಕ್ಕೆ ಇದ್ದಿದ್ರಾಗ ಹೆಲ್ದಿ ಫುಡ್ ತಿನ್ನೋಣ ಒಟ್ಟ. ನೆಂದೈತನಮ್ಮ ಈಗ?
ಹ್ಞೂ
ಮಸ್ತ್ ನೆಂದೈತೆ ನೋಡ್ರಿ ಹಿಟ್ಟು. ಈಗ ಕಡ್ಕೊಳ್ಳೋದನಮ್ಮ ಕಡಬ ಕಡಬ ಕಡ್ಕೊಳ್ಳೋದನ್ನ ಈಗ.
ಹ್ಞೂ ಹ್ಞೂ ಹ್ಞೂ
ಹ್ಞೂ ಮಸ್ತ್ ಮಿತ್ತಾಕತ್ತಾರ ನೋಡ್ರಿ. ಆದ್ರೆ ಅದು ಹಿಟ್ಟಂತೂ ಸ್ವಲ್ಪ ಗಟ್ಟಿ ಇರ್ಬೇಕು. ಸ್ವಲ್ಪ ಎಣ್ಣೆ ಹಚ್ಕೊಂಡು ಇದು ಮಾಡ್ಬೇಕನಮ್ಮ.
ಹ್ಞೂ
ಹ್ಞೂ
ಇದಕ್ಕಟ್ಟು ಎಣ್ಣೆ ಹಚ್ಚೋಕೆ ನೋಡ ಅಂಟ್ತಾವು ಇವು.
ಹ್ಞೂ ಇದು ಏನು ನಾವು ಮಾಡಕ್ಕೆ ಇಡಾತೀವಲ್ಲ ಅದು ಪರಾತ ರೀ. ಇದು ಸಣ್ಣ ಪ್ಲೇಟ್ಗತೆ ಪರಾತ ಐತಲ್ಲ, ಇದಕ್ಕೊಂದು ಚೂರು ಎಣ್ಣೆ ಹಚ್ಚಾತಾರ ನೋಡ್ರಿ, ಅಂದ್ರೆ ಅಂಟ್ಕೋಬಾರ್ದಂತಂದು.
ಹ್ಞೂ
ಹಿಂಗೆ ಉದ್ದಕ್ಕೆ ಮಾಡ್ಕೋಬೇಕನಮ್ಮ.
ಹ್ಞೂ
ಹ್ಞೂ ಓಕೆ, ಫಸ್ಟ್ ಹಿಂಗೆ ಮಾಡ್ಕೋಬೇಕನಮ್ಮ.
ಹ್ಞೂ
ನಾವು ಯಾವ ಶೇಪ್ ಬೇಕು ಆ ಶೇಪ್ನೇ ಮಾಡ್ಕೋಬೋದು ನೋಡ್ರಿ. ಬೇಕಿದ್ರೆ ಬೇಕಿದ್ರೆ ಒಂದು ದೊಡ್ಡ ಚಪಾತಿ ಲಟ್ಟಿಸಿ ಅವನ್ನ ಕೊರ್ಕೊಂಡು ಅದನ್ನ ಆ ಟೈಪು ಮಾಡ್ತಾರೆ. ಬಟ್ ಹುಡುಗರಿಗೆ ಒಂದು ಸ್ವಲ್ಪ ಯೂನಿಕ್ ಆಗಿ ಬೇಕಲ್ರಿ, ನೋಡಕ್ಕೂ ಚಲೋ ಅನಿಸ್ತಿರ್ಬೇಕು. ಈಗ ಪಾಸ್ತಾ ಅಂದ್ಕೂಡಲೇ ಶೇಪ್ ಹೆಂಗೆ ಮಾಡಿರ್ತಾರಲ್ಲ, ಲೈಕ್ ನಾವು ಯಾವ ಬೇಕು ಆ ಥರ ಶೇಪ್ ಮಾಡ್ಕೋಬೋದು. ಅಮ್ಮ ಈಗ ಫಸ್ಟ್ ಹಿಂಗೆ ಮಾಡ್ಕೊಂಡಾರ, ಆಮೇಲೆ ಹಿಂಗೆ ರೌಂಡ್ ಹಂಗೆ ಮಾಡಿ ಹಿಂಗೆ ಪ್ರೆಸ್ ಮಾಡಿ ಹಾಂ ಹಿಂಗೆ ಮಾಡ್ಕೊಂಡಾರ ನೋಡ್ರಿ. ಈಗ ಜೇಮ್ಸ್ ಚಾಕ್ಲೇಟ್ ಬರುತ್ತಲ್ರಿ, ಆ ಶೇಪ್ ಮಾಡ್ಕೋಬೇಕು ನೋಡ್ರಿ ಇದನ್ನ ಒಟ್ಟ. ತಡಿ ತೋರಿಸನ್, ಕೈ ತೋರಿಸ್. ಹ್ಞೂ ಹಿಂಗೆ ರೌಂಡ್ ರೌಂಡ್ ಮಾಡಿ ಪ್ರೆಸ್ ಮಾಡಿ ಇಡೋದು ನೋಡ್ರಿ.
ಹ್ಞೂ
ಹಿಂಗೆ ಇವನು ಅಷ್ಟು ಮಾಡ್ಕೋಬೇಕ್ರಿ. ಈಗ ನಾನು ಒಂಚೂರು ಹೆಲ್ಪ್ ಮಾಡ್ತೀನಿ ಮಮ್ಮಿಗೆ, ಅವರ ಒಬ್ಬರ ಮಾಡೋದಿಲ್ಲ. ನಮಗೆ ಯಾವ ಶೇಪ್ ಬೇಕು ಆ ಶೇಪ್ ಮಾಡ್ಕೋಬೋದು. ಆಮೇಲೆ ಯಾವ ಸೈಜ್ ಬೇಕು ಆ ಸೈಜ್. ಈ ಸೈಜ್ ಆದ್ರೆ ಅನುಕೂಲ ರೀ, ಯಾಕಂದ್ರೆ ಲಘುನ ಬೆಂದ್ಬಿಡ್ತೈತಿ ಹಿಟ್ಟು. ನೀರ ಹಾಕಿ ಕುದಿಸಿದ ಕೂಡಲೇ ಸ್ಟೀಮ್ ಆಗೇ ಬಿಡ್ತೈತಿ ಲಘುನ, ಏನು ಪ್ರಾಬ್ಲಮ್ ಆಗೋದಿಲ್ಲ. ದೊಡ್ಡ ಸೈಜ್ ದೊಡ್ಡ ದೊಡ್ಡ ಮಾಡಿದ್ರೆ ಸ್ವಲ್ಪ ಭಾಳ ಹೊತ್ತನ ಕುದಿಸ್ ಕುದಿಬೇಕು ಕುದಿಸ್ಬೇಕಾಕೈತಿ. ಪ್ಯೂರ್ ಗೋಧಿ ಹಿಟ್ಟಿನ್ಯಾಗ ಮಾಡಿದ್ರೆ ಇದು ಫುಲ್ ಹೆಲ್ದಿಯಾಗಿರ್ತೈತೆ ನೋಡ್ರಿ. ಈಗ ಅಷ್ಟು ಕಡ್ಕೊಂಡು ಬರ್ತೀವಿ. ನಾನೊಂಚೂರು ಹೆಲ್ಪ್ ಮಾಡ್ತೀನಿ ರೀ ಮಮ್ಮಿಗೆ. ಓಮ್ಮ ಓ ನೋಡ್ರಿ, ಅಮ್ಮ ಕಿತ್ಬಿ ಮಾಡ್ಯಾಳ. ಜಲ್ಜೀರಾದ ಪೌಡ್ರ್ ಇರ್ತದೆ. ಸುಮ್ ಕೂತಿದ್ಲಕ್ಕೆ, ಅದಕ್ಕೆ ಸ್ನ್ಯಾಕ್ಸ್ ಅದು ಹಾಕಿ ಕೊಟ್ಟಿದ್ಬೇಕಿಗೆ, ಸುಮ್ಮ ಇರ್ತಾಳ ಅಂತಂದು. ಅಲ್ಲಿದೆಲ್ಲ ಕಿರಾಣಿ ಇಟ್ಟಾರಲ್ಲ, ಅಲ್ಲಿ ತಕ್ಕೊಂದು ಚಲ್ ಬಿಟ್ಟಾಳಕ್ಕಿ. ಸಾಕು, ಚಲೋ ಬಹಾರ್ ಜಾಯಂಗೆ ಚಲೋ.
ಈಕಿ ನಮ್ಮನ್ನ ಬಿಡಾಗ ಬಿಡವಲ್ರಿ ಈಗ ಇದನ್ನ ಮಾಡಾಕ. ಈಕಿ ಮಕ್ಕೊಂದಾಳ ಅಂತ ನಾವು ಸ್ಟಾರ್ಟ್ ಮಾಡಿದ್ವಿ, ನಾವು ರೆಡಿ ಆಗೋಷ್ಟಿಗೆ ಎದ್ದ ಬಿಟ್ಲಕ್ಕಿ ಅಂತೂ. ಈಗ ನಾವು ಸ್ವಲ್ಪ ಹೊರಗೆ ಕುಂತ ಆರಾಮ್ ಹಾಲ್ನಾಗ ಕುಂತ ಫ್ರೀಯಾಗಿ ಮಾಡ್ಕೊಳಕತ್ತೀವಿ ನೋಡ್ರಿ ಇವನ್ನ. ಅಮ್ಮಾಗೂ ಜಾಸ್ತಿ ಹೊತ್ತು ನಿಲ್ಲಕ್ಕೆ ಆಗಂಗಿಲ್ಲ ಅಡ್ಗೆ ಮನ್ಯಾಗ, ಅದಕ್ಕೆ ಹಾಲ್ನಾಗ ಇಲ್ಲೇ ಕುಂತು ಮಾಡೋಣ ಬಾ ಅಂತಂದು ಹೊರ ಹೊರಗೆ ಕರ್ಕೊಂಡು ಬಂದ್ರೆ ಇವಾಗ ಮಾಡ್ಕೊಂಡು ಎಲ್ಲ ರೆಡಿ ಮಾಡಿ ಆಮೇಲೆ ಒಳಗೆ ಹೋಗ್ತೀವಿ. ಇವಾಗ ನಾ ಮಾಡತ್ತೀನಿ ನೋಡ್ರಿ. ಆ್ಯಕ್ಚುಲಿ ಒಂದು ಮೂರ್ನಾಲ್ಕು ಮಂದಿ ಆದ್ರೆ ಲಘು ಲಘು ಆಗ್ಬಿಡ್ತೈತಿ. ನಾ ಪಟ್ ಪಟ್ ನಾವು ಹಿಂಗೂ ಮಾಡ್ಕೋಬೋದು, ಹಿಂಗೆ ಉದ್ದಕ್ಕೆ ಮಾಡಿ ಇಟ್ಕೊಂಡು ಅವಾಗಿಂದ ಅವಾಗ. ನಮ್ಮ ದೊಡ್ಡಮ್ಮ ಇನ್ನೂ ಸ್ಪೀಡ್ ಮಾಡ್ತಾರೆ, ನಾವು ಸ್ವಲ್ಪ ನಾವು ಯಾವಾಗಲೂ ಮಾಡಂಗಿಲ್ಲ ರೀ ಇದನ್ನ. ಯಾವಾಗಾರ ಬೇಕಂದಾಗ ಅದ್ರಾಗೂ ನಾ ಬೇಡಿದ್ರೆ ಅಷ್ಟೇ ಮಾಡಿಕೊಡ್ತಾರಮ್ಮ, ಕಾಯಂ ಯಾವಾಗಲೂ ಮಾಡಂಗಿಲ್ಲ. ಯಾಕಂದ್ರೆ ಪ್ರೊಸೀಜರ್ ಭಾಳ ಐತಲ್ಲ, ನಾವು ಮಾಡೋಕ್ಕೂ ಒಬ್ಬ ನಾಲ್ಕು ಮಂದಿ ಬೇಕು ಇದಕ್ಕೆ. ಅದಕ್ಕೆ ಸ್ವಲ್ಪ ಕ್ವಾಂಟಿಟಿ ಕಮ್ಮಿ ಮಾಡೋದ್ರಿ ಇದು. ಸ್ವಲ್ಪ ಸ್ನ್ಯಾಕ್ಸ್ ಪೂರ್ತಿಕ ಟಿಫಿನಿಗೂ ಮಾಡ್ಕೋಬೋದು. ನಾವು ಬೇ ಇನ್ನೊಂದು ಈಸಿ ವೇ ತೋರಿಸ್ತೀನಿ ನೋಡ್ರಿ. ಹೆಂಗೆ ಮಾಡೋದಪ್ಪ ಅಂದ್ರೆ ಇಷ್ಟ ಹಿಂಗೆ ಮುರ್ಕೊಂಡು ಅಲ್ಲೇ ಪ್ರೆಸ್ ಮಾಡಿ ಹಿಂಗೆ ಇಟ್ಬಿಡೋದು. ಹ್ಞೂ ಇಲ್ಲೇ ನಾನು ಅಮ್ಮ ಈಗ ಮಾಡಕತ್ತೀವಿ ನೋಡ್ರಿ. ಪೇಷನ್ಸ್ ಇದ್ರೆ ಹಿಂಗೆ ಮಾಡ್ಕೋಬೋದ್ರಿ. ಇಲ್ಪ ಜಾಸ್ತಿ ಜನ ಇಲ್ಲ ಅಂದಾಗ ಸುಮ್ಮ ಇಲ್ಲೇ ಶೇಪ್ ಮಾಡ್ಕೊಂಡು ಹಿಂಗೆ ಪ್ರೆಸ್ ಮಾಡಿ ಇಟ್ಬಿಟ್ರೆ ಅದು ನಡಿತೈತಿ. ಬೇಕಾದ ಶೇಪ್ ಮಾಡ್ಬೋದು. ಬೇಕು ಇವಾಗ ಇಷ್ಟೆಲ್ಲ ಕಡ್ಕೊಂಡಿವಿ ನೋಡ್ರಿ ಕಡಬ. ಅಮ್ಮ ಸ್ವಲ್ಪ ಜಾಸ್ತಿ ಮಾಡಿದ್ರು ಅವರೆಲ್ಲ ಸ್ಪೀಡ್ ಅದಾರ, ನಾನು ಒಂಚೂರು ಸ್ಲೋ ಅದೀನಿ, ನಾ ಇಷ್ಟು ಮಾಡೀನಿ. ಅಮ್ಮ ನೋಡ್ರಿ ಎಷ್ಟು ಮಸ್ತ್ ಕಾಣತ್ತಾವ, ಮಸ್ತ್ ಕಾಣತ್ತಾವ ನೋಡ್ರಿ. ಅಮ್ಮ ಅಂತೂ ಸ್ಪೀಡ್ ಅದಾರ, ಪಟ್ ಪಟ್ ಅವ್ರು ಲಘು ಮಾಡಿದ್ರೆ. ನಾನು ಒಂಚೂರು ಸ್ಲೋ ಅದೀನಿ, ನಾನು ಇವಾಗ ಮಾಡತ್ತೀನಿ. ಇನ್ನೇನು ಮುಗ್ಯಾಕ ಬಂತು, ಭಾಳ ಇಲ್ಲ ಹಿಟ್ಟು, ಒಂಚೂರು ಐತಿ. ಇವಾಗೆಲ್ಲ ಕಡಬೆಲ್ಲ ಕಡ್ಕೊಂಡಿವಿ ನೋಡ್ರಿ. ಇಲ್ಲೊಂದಿಷ್ಟು ಕಡ್ಕೊಂಡಿವಿ, ಇಲ್ಲೊಂದಿಷ್ಟು, ಇಲ್ಲೊಂದು ಎರಡು ಪ್ಲೇಟ್. ಆದ್ರೆ ಒಂದಕ್ಕೊಂದು ಹೊತ್ಕೋತಾವು. ಮ್ಯಾಗ ಮ್ಯಾಗ ಹಾಕಕ್ಕೆ ಹೋಗ್ಬಿಡ್ರಿ, ಮ್ಯಾಲೆ ಎಣ್ಣೆ ಹಾಕಿ ಒಂದಿಷ್ಟು ಹೊಳ್ಳಾಡ್ಸಿ ಇಟ್ಬಿಡ್ರಿ ಹಂಗೆ. ಇವಾಗ ಕಡಬಂತೂ ರೆಡಿಗ್ಯಾವ ನೋಡ್ರಿ. ಅಮ್ಮ ನೆಕ್ಸ್ಟ್ ಏನು ಮಾಡೋದಮ್ಮ ಈಗ?
ಇವನ್ನ ಕುದಿಯಾಕ ಇಡ್ಬೇಕು ಅದನ್ನ.
ಹ್ಞೂ ಸರಿ ಸರಿ ಒಂದು ಸೆಕೆಂಡ್. ಅಂದಾಜು ಮ್ಯಾಗ ಒಟ್ಟು ಮುಳುಗೋಷ್ಟು ನೀರು ಹಾಕೋದನಮ್ಮ?
ಹ್ಞೂ
ಹ್ಞೂ ಮಸ್ತ್ ಆಗ್ಯಾವ ನೋಡ್ರಿ, ಕಲರ್ನು ಮಸ್ತ್ ಕಾಣತ್ತಾವ.
ಸಾಕನ.
ಹಾಂ ಸಾಕ.
ಸ್ವಲ್ಪ ನೀರಾಗ ಎಣ್ಣೆ ಹಾಕ್ಬೇಕು ನೋಡ್ರಿ.
ನೀರ ಎಣ್ಣೆ ಯಾಕೆ ಹಾಕ್ಬೇಕಮ್ಮ?
ಅಂದ್ರೆ ಅವು ಅಂಟ್ಕೊಳ್ಳೋದಿಲ್ಲ.
ಒಂದಕ್ಕೊಂದು ಅಂಟ್ಕೊಳ್ಳಲ್ಲನ?
ಹ್ಞೂ.
ಹ್ಞೂ ಸರಿ.
ನೀರು ಕುದಿಯಾಡಲಿ, ಇವಿಷ್ಟು ಹಾಕೋಣ.
ಹ್ಞೂ ಹ್ಞೂ ಸರಿ. ಇವಾಗ ನೀರು ಮಸ್ತ್ ಕುದಿಯಾಕತ್ತಾವ ನೋಡ್ರಿ. ಈಗ ಹಾಕುದನಮ್ಮ?
ಹ್ಞೂ.
ಸಿಡಿತಾವ ನೀರು.
ನೀರು ಸಿಡಿತು.
ಅವು ಒಂದಕ್ಕೊಂದು ಅಂಟ್ಕೊಂಡಿರ್ತಾವಲ್ಲ, ನೀರ ಹಾಕಿದ ಕೂಡಲೇ ಬಿಟ್ಟು ಬಿಡ್ತಾವ ನೋಡ್ರಿ ಅವು.
ಅಕ್ಕಿ ಕಡೆ.
ಈಗ ಅಷ್ಟು ಎಲ್ಲ ಕಡೆ ಬೇನ್ ಕಡ್ಕೊಂಡಿವಲ್ಲ, ಅಷ್ಟು ನೀರ ಹಾಕತ್ತಾರ ನೋಡ್ರಿ ಅಮ್ಮ. ಇದ್ರಾಗ ಎರಡು ಥರ ತೋರ್ಸು ನನ್ನ ಥರ, ಅಂದ್ರೆ ಒಂದು ಡ್ರೈ, ಒಂದು ಒಗ್ಗರಣೆ ಹಾಕಿದ್ದ ನಾರ್ಮಲಾಗಿ ಹೆಂಗೆ ಮಾಡ್ತಾರ ಹಂಗೆ ತೋರಿಸ್ತೇನೆ. ಈಗ ಮಸ್ತ್ ಕುದಿಲಿ ಕಟ್ಕೊ ಕಡ್ಕೊಂಡು ಇಟ್ಕೊಂಡಿದ್ವಲ್ಲ, ಅಷ್ಟು ನೀರಿಗೆ ಹಾಕ್ಯಾರ ನೋಡ್ರಿ. ಗ್ಯಾಸ್ ಫ್ಲೇಮ್ ಸಣ್ಣ ಇಟ್ಟಿದ್ರಾಗಳೆ ಈಗ ಸ್ವಲ್ಪ ಜೋರು ಮಾಡ್ಕೊಂಡಾರ. ಮಸ್ತ್ ಕುದಿಬೇಕನಮ್ಮ ಇವು.
ಹ್ಞೂ. ಕುದಿಲ್ತು.
ಇವಾಗ ಮಸ್ತ್ ಕುದಿಯಾಕತೈತೆ ನೋಡ್ರಿ. ಇನ್ನೂ ಕುದಿಬೇಕಿದು ಒಂದು ಹತ್ತು ನಿಮಿಷ ನಮ್ಮ.
ಹ್ಞೂ.
ಕುದಿಯೋ ನೀರನ್ನೇ ಹಾಕಿದ್ರೆ ಒಂದು ಹತ್ತು ನಿಮಿಷ ಅಷ್ಟು ಕುದಿಸ್ಬೇಕು ನೋಡ್ರಿ. ಆಮೇಲೆ ಅದು ಕುದ್ದಿದ್ದು ಹೆಂಗೆ ಅಂತಂದು ಅಮ್ಮ ಹೇಳ್ತಾರ. ಹೆಂಗೆ ಗೊತ್ತಾಗತ್ತಮ್ಮ ಇದು ಕುದ್ದೈತಂತ? ಹೆಂಗೆ ಗೊತ್ತಾಗತ್ತಮ್ಮ ಇದು?
ಇದ ಹಿಂಗೆ ಹಿಚ್ಗಿ ನೋಡ್ಬೇಕು, ಹಿಂಗೆ ಕುದ್ದವೇನೆ.
ಜರಕತ್ತಾವ. ಹ್ಞೂ
ಹ್ಞೂ, ಕುದ್ದಾವ.
ಹ್ಞೂ ಅಂದ್ರೆ ಒಡಿಬಾರ್ದನ ಅದ, ಆಮೇಲೆ ಕೈಯಾಗ ಜರಿತಿರ್ತೈತದ ಕುದ್ದೈತಿಂದ್ರ.
ಹ್ಞೂ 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 ಕುದ್ದೈತೆ.
ಹ್ಞೂ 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 ಆಯ್ತಾ. ಹ್ಞೂ ಇವಾಗ ಒಂದು ಸ್ವಲ್ಪ ತಣ್ಣೀರು ತೊಗೊಂಡಾರ ನೋಡ್ರಿ. ಇದ್ರಾಗ ಒಂದು ಸ್ವಲ್ಪ ಅಷ್ಟ ತಕ್ಕೋತಾರಂತ, ಒಂದಿಷ್ಟು ಕುದಿಯಾಕ ಏನು ಇಟ್ರಲ್ಲ ಅವನ್ನ ಅದ್ರಾಗ ಬಿಡ್ತಾರ. ಅಂದ್ರೆ ಎರಡು ಥರ ರೆಸಿಪಿ ತೋರ್ಸಾತಾರಲ್ಲ, ಅದಕ್ಕೆ ಒಂದಿಷ್ಟು ಅದ್ರಾಗ ಬಿಡ್ತಾರ, ಒಂದಿಷ್ಟು ತಕ್ಕೊಂತಾರ. ಈಗ ಒಂದಿಷ್ಟು ಡ್ರೈ ಮಾಡಕ್ಕೆ ತಕ್ಕೊಂಡಾರ ನೋಡ್ರಿ. ಈಗ ಇದು ಕುದಿಯಾಕತೈತಿ.
ಹ್ಞೂ.
ಹಾಂ, ಇದನ್ನಷ್ಟ ಬಂದ್ ಮಾಡಿದ್ರೆ ಅದ್ರೊಳಗೆ ಬಿಟ್ಟಾರ ಅವನ್ನೆಲ್ಲ. ಇವಾಗ ಬೆಳ್ಳುಳ್ಳಿ ಎಲ್ಲ ಸಿಪ್ಪಿ ಸುಲಿದು ಇಟ್ಕೊಂಡಿವಿ ನೋಡ್ರಿ. ಇದನ್ನ ಒಂಚೂರ ಒಂದ ಇದು ಆಗುವಂಗೆ ಜಜ್ಜಿಟ್ಕೋಬೇಕು ಇದನ್ನ.
ಭಾಳ ಸಣ್ಣಗೆ ಜಜ್ಕೋಬಾರ್ದು, ಇಷ್ಟೇ ಒಂದು ಸ್ವಲ್ಪ ಇದಾಗುವಂಗೆ ಒಂಚೂರು ಜಜ್ಕೊಂಬಿಡ್ರಿ. ಅವಾಗ ನಾನು ಇಲ್ಲಿ ಹಿಂಗೆ ಜಜ್ಜಿಟ್ಕೊಂಡೆ ನೋಡ್ರಿ. ಹ್ಞೂ ಇಷ್ಟು ಜಜ್ಜಿಟ್ಕೋಬೇಕು ಇದನ್ನು. ಇವಾಗ ಕಡಾಯಿ ಇಟ್ಕೊಂಡಾರ ನೋಡ್ರಿ. ಫಸ್ಟ್ ಡ್ರೈ ಮಾಡ್ಕೊಂಬಿಡೋಣ, ಆಮೇಲೆ ಜ್ಯೂಸಿ ಜ್ಯೂಸಿ ಇನ್ನೊಂದು ರೆಸಿಪಿ ಐತಿ, ಅದೊಂದು ಮಾಡಿಬಿಡೋಣ. ಈ ಕಡಾಯಿ ಕಾಯಕ್ಕೆ ಇಟ್ಟಾರ, ಎಣ್ಣೆ ಹಾಕ್ಕೊಳತ್ತಾರ ನೋಡ್ರಿ. ಮೇನ್ ಒಗ್ಗರಣೆಗೆ ಎಣ್ಣೆ ಬೇಕು. ನೀವು ಮನ್ಯಾಗ ಯಾವ ಎಣ್ಣೆ ಬಳಸ್ತೀರಿ ಆ ಎಣ್ಣೆ ಹಾಕೋರಿ ಅಡುಗೆಗೆ. ಎಣ್ಣೆ ಕಾದೈತೆ ನಮ್ಮ ಈಗ ಏನು ಹಾಕೊಳತಿ?
ಹ್ಞೂ ಜೀರಿಗೆ ಹಾಕೊಳ್ತೀನಿ.
ಹ್ಞೂ ಜೀರಿಗೆ ಹಾಕೊಳತ್ತಾರ ನೋಡ್ರಿ ಒಗ್ಗರಣೆಗೆ. ಇದಕ್ಕೆ ಈ ಡಿಶ್ಶಿಗೆ ಮೇನ್ ಥಿಂಗ್ ಅಂದ್ರೆ ಬೆಳ್ಳುಳ್ಳಿ, ಹೌದಿಲ್ಲಮ್ಮ?
ಬೆಳ್ಳುಳ್ಳಿನ. ಹ್ಞೂ
ಉಳ್ಳಾಗಡ್ಡಿ ಅದೇನೂ ಹಾಕಂಗಿಲ್ರಿ, ಜಸ್ಟ್ ಬೆಳ್ಳುಳ್ಳಿ ಹಾಕೋದು ಇದಕ್ಕೆ. ಈಗ ಒಂದಿಷ್ಟು ಒಂದು ಹಿಡಿಯಷ್ಟು ಬೆಳ್ಳುಳ್ಳಿನ ಸುಳಿದಿಟ್ಕೊಂಡಿದ್ವಿ, ಆಮೇಲೆ ಜಜ್ಜಿಟ್ಕೊಂಡಿದ್ವಿ.
ಹ್ಞೂ
ಈಗ ಅದನ್ನ ಹಾಕೊಳಕತ್ತಾರ. ಒಂದು ಸ್ವಲ್ಪ ಆ ಡಿಶ್ಶಿಗೆ, ಒಂದು ಸ್ವಲ್ಪ ಈ ಡಿಶ್ಶಿಗೆ.
ಹ್ಞೂ
ಡ್ರೈ ಒಂದು ಸ್ವಲ್ಪ ಮಾಡ್ಕೊಳ್ಳೋದು, ಮತ್ತು ಆಮೇಲೆ ಇನ್ನೊಂದು ಥರ ಮಾಡ್ಕೊಳ್ಳೋದು. ಬೆಳ್ಳುಳ್ಳಿ ಮಸ್ತ್ ಹುರ್ಕೊಂಡಾರ ನೋಡ್ರಿ. ಮೆಂತ್ಯ ಸೊಪ್ಪು ಹಾಕೋತಾರ.
ಇಷ್ಟು ಸಾಕಲ್ಲ?
ಹ್ಞೂ ಈ ಮೆಂತ್ಯ ಸೊಪ್ಪು ನೋಡ್ರಿ, ಎಣ್ಣೆ ಹಾಕಿ ಫ್ರೈ ಮಾಡಿದ ಕೂಡಲೇನೆ ಸ್ವಲ್ಪ ಆಗ್ಬಿಡ್ತದೆ. ಯಾವ್ದೇ ಸೊಪ್ಪು ಹಾಕ್ಲಿ ಹಿಂಗೆ ಫ್ರೈ ಮಾಡಿದ ಕೂಡಲೇನೆ ಇಟ್ಟಾಗ್ಬಿಡ್ತೈತದ, ಎಷ್ಟೇ ಜಾಸ್ತಿ ಅನ್ಸಿದ್ರು. ಗಮ್ಮನದತ್ ನೋಡಮ್ಮ ಬೆಳ್ಳುಳ್ಳಿ ಸ್ಮೆಲ್.
ಹ್ಞೂ
ಈಗ ನೆಕ್ಸ್ಟ್ ಏನು ಹಾಕತ್ತಮ್ಮ?
ಸ್ವಲ್ಪ ಹಿಂಗೆ ಹಾಕಕತ್ತೀನಿ.
ಹಾಂ, ಇದು ಡೈಜೆಷನಿಗೆ ಭಾಳ ಚಲೋ ನೋಡ್ರಿ. ಹಿಂಗೆ ಎಲ್ಲ ಅಡುಗೆಗೂ ಬಳಸಿದ್ರೆ ಭಾಳ ಚಲೋ ಇದೆ.
ಲಕ್ಷ ಇರಲಿ ಕಡೆ.
ಹ್ಞೂ ಮತ್ತೇನಮ್ಮ ಈಗ?
ಉಪ್ಪು ಖಾರ ಈಗ ಅದಕ್ಕಂತ್ರ ಹಾಕ್ಕೊಂಡಿದ್ವಿ ಸ್ವಲ್ಪ ಉಪ್ಪು ಖಾರ.
ಹ್ಞೂ
ಇದಕ್ಕೂ ಸ್ವಲ್ಪ ಆಗುವಷ್ಟು ಉಪ್ಪು
ಹ್ಞೂ
ಖಾರ.
ಮತ್ತೇನು ಹಾಕತ್ತಿಯಮ್ಮ ಈಗ?
ಗರಂ ಮಸಾಲ ಹಾಕಬೇಕು.
ಹ್ಞೂ, ಒಂಚೂರು ಗರಂ ಮಸಾಲ ಹಾಕ್ಬೇಕು ನೋಡ್ರಿ. ಫ್ರೆಗ್ರೆನ್ಸ್ ಆಗಲಿ ಸ್ಮೆಲ್ ಆಗಲಿ ಗಮ್ ಅನ್ನತ್ತ. ಈಗ ಆಲ್ರೆಡಿ ಮಸ್ತ್ ಗಮ್ ಅನ್ನಕತೈತಿ. ಇನ್ನೊಂಚೂರು ಗರಂ ಮಸಾಲ, ಯಾಕಂದ್ರೆ ಡ್ರೈ ಮಾಡೋದ್ರಿಂದ ಇನ್ನೂ ಚಲೋ ಅನ್ಸುತ್ತೆ. ಮತ್ತೇನಮ್ಮ ಈಗ? ಈಗೆಲ್ಲ ಫ್ರೈ.
ಎಲ್ಲ ಫ್ರೈ ಆತು.
ಹ್ಞೂ,
ಇವನ್ನ ಹಾಕೋಬೇಕು ಈಗ.
ಕಡಬ ಹಾಕೋಬೇಕಾ?
ಹ್ಞೂ
ಈಗ ನೀರು ತಣ್ಣೀರನ್ನೇ ಹಾಕಿ ಏನು ತೆಗೆದಿಟ್ಕೊಂಡಿದ್ವಲ್ಲ ಡ್ರೈ, ಅದನ್ನ ಹಾಕತ್ತಾರ ನೋಡ್ರಿ. ವಾವ್, ಕಲರ್ ಮಸ್ತ್ ಕಾಣತೈತಿ ನೋಡ್ಮ.
ಹ್ಞೂ
ಹ್ಞೂ
ಶೇಂಗಾದ ಪುಡಿ ಹಾಕೊಳ್ಳೋಣ ನಾವು ಡ್ರೈಗೆ.
ಹ್ಞೂ ಅಂದ್ರೆ ಹ್ಞೂ
ಒಂಚೂರು ಅರಿಶಿನ ಹಾಕೊಳ್ಳೋಣ,
ಹ್ಞೂ
ಸ್ವಲ್ಪ ಕಲರ್.
ಮಸ್ತ್ ಆತ್ ನೋಡ್ರಿ.
ಹ್ಞೂ
ಈವ್ನಿಂಗ್ ಸ್ನ್ಯಾಕ್ಸ್ ಈಗ ಒಂದೇಕ ಮಾನ್ಸೂನ್ ಸೀಸನ್, ಮಳಿ ಅಂತೂ ಎಲ್ಲ ಕಡೆ ಐತಿ. ಹಿಂಗೆ ಬಿಸಿ ಬಿಸಿ ಈವ್ನಿಂಗ್ ಟೈಮಿಂಗ್ ಮಾಡ್ಕೊಂಡು ತಿಂದ್ರಂತೂ ಯಪ್ಪ ಬಾಯಾಗ ಈಗ ನೀರು ಬರಾಕತ್ತ, ತಿನ್ಬೇಕು ಅನ್ಸಾತೈತಿ ನೋಡ್ರಿ. ನೀವು ನೋಡಿದ್ರೆ ಗೊತ್ತಾಗ್ಬೋದು ಎಂಥ ಮಸ್ತ್ ಬಂದೈತಿ. ಅದಕ್ಕೆ ಶೇಂಗಾ ಶೇಂಗಾ ಪೌಡ್ರ್ ಹಾಕ್ಯಾರ ನೋಡ್ರಿ. ಜಸ್ಟ್ ಇದನ್ನ ಹುರಿದು ಇಟ್ಕೊಂಡಿದ್ರೆ ಮಿಕ್ಸಿ ಹಾಕಿ ಅದ್ರ ಪೌಡ್ರ್ ಮಾಡಿ ಇಟ್ಕೊಂಡಾರ. ರೆಡಿ ಆತ್ ನೋಡ್ರಿ. ಸರ್ವ್ ಮಾಡೋಣ ಈಗ. ಈಗೆಲ್ಲ ಒಂದು ಬೌಲಿಗೆ ಹಾಕ್ಯಾರ ನೋಡ್ರಿ, ಮಸ್ತ್ ಕಾಣತೈತಿ.
ಓ
ಇವಾಗ ಅಮ್ಮ ಟೇಸ್ಟ್ ಮಾಡಾಕತ್ತಾರ ನೋಡ್ರಿ. ನೋಡಮ್ಮ ಹೆಂಗಾಗಿ ಮ್ಯಾಗ ಲಿಂಬೆಹಣ್ಣು ಹಿಂಡ್ಕೊಂಡಾರ.
ಹ್ಞೂ ಸರಿ,
ಅದು ಆಪ್ಷನಲ್ ಆ್ಯಕ್ಚುಲಿ, ನಿಮಗೆ ಬೇಕಂದ್ರೆ ಹಿಂಡ್ಕೋಬೋದು.
ಮಸ್ತ್ ಸೂಪರ್.
ಮಸ್ತ್ ಐತೆ, <laughs> ಮಸ್ತ್ ಐತೆ ನೋಡ್ರಿ.
ಹ್ಞೂ ಸಾಯಂಕಾಲ ಬಿಸಿ ಬಿಸಿದು ಹಿಂಗೆ ಮಾಡಿಕೊಂಡು ತಿನ್ಬೇಕು, ಮಸ್ತ್ ಟೇಸ್ಟ್.
ಹ್ಞೂ
ಹ್ಞೂ ನೀಡಿ.
ಇವಾಗ ನಾ ಟೇಸ್ಟ್ ಮಾಡಾಕತ್ತೀನಿ ನೋಡ್ರಿ. ಹ್ಞೂ ಅಲ್ಟಿಮೇಟ್ ಆಗೈತಿ.
ನಿಜವಾಗ್ಲೂ ಮಸ್ತ್ ಆಗೈತಿ, ಮಸ್ಟ್ ಟ್ರೈ. ನೀವು ಒಂದ್ಸಲ ಮನ್ಯಾಗ ಟ್ರೈ ಮಾಡ್ರಿ, ಹೆಂಗೆ ಬಂದಿತ್ತು ಅಂತಂದು ಕಮೆಂಟ್ ಮೂಲಕ ಹೇಳ್ರಿ. ಆದ್ರೆ ನಿಮ್ಮ ಮನ್ಯಾಗ ಸಣ್ಣ ಹುಡುಗರು ಇದ್ರೆ ಮಾಡಿ ಕೊಡ್ರಿ, ಹೆಲ್ದಿನೂ ಇರ್ತೈತಿ, ಆಮೇಲೆ ಟೇಸ್ಟಿನೂ ಇರ್ತೈತಿ.
ಹಾಂ ಮಾಡು, ಹಾಂ ಹಾಂ ಮಾಡು.
ಆಮೇಲೆ ಸೊಪ್ಪು ತಿನ್ನಲ್ಲ ತಿನ್ನಲ್ಲ ಅಂತಿರ್ತಾರಲ್ಲ, ಇಂಥ ಮಕ್ಳಿಗೆ ಮಾಡ್ಕೊಡ್ರಿ.
ಹ್ಞೂ,
ಇವಾಗ ನೀರು ಬಸ್ಯಾಕತ್ತಾರ ನೋಡ್ರಿ ಅಮ್ಮ, ಒಂಚೂರು ನೀರು ತಕ್ಕೋತಾರ, ಭಾಳಲ್ಲ.
ಅದನ್ನ ಇನ್ನೊಂದು ಥರ ಮಾಡಿ ತೋರಿಸ್ತೀವಿ ನೋಡ್ರಿ. ಈಗ
ಈಗ ಅದ ಕಡಾಯಿ ಒಳಗನ ಇಟ್ಕೊಂಡಾರ. ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಳಕತ್ತಾರ ನೋಡ್ರಿ ಕಡಾಯಿಗೆ. ಏನು ಹಾಕೊಳತ್ತೆಮ್ಮ ಈಗ?
ಜೀರಿಗೆ ಹಾಕೊಳ್ತೀನಿ.
ಹ್ಞೂ, ಜೀರಿಗೆ ಹಾಕ್ಕೊಳತ್ತಾರ ನೋಡ್ರಿ.
ಈ ಜೀರಿಗೆಲ್ಲ ಇದಾಗ್ಯಾವು. ಈಗ ಬೆಳ್ಳುಳ್ಳಿ ಹಾಕೊಳ್ಳೋಣ ನೋಡ್ರಿ.
ಎಷ್ಟು ಹಾಕತ್ತೀವಮ್ಮ?
ಬೆಳ್ಳುಳ್ಳಿ ಭಾಳ ಹಾಕ್ಬೇಕು ಅಂದ್ರೆ ಟೇಸ್ಟ್.
ಹ್ಞೂ, ಕೆಂಪಾಗಿ ಹುರ್ಕೋಬೇಕನಮ್ಮ ಅವನ್ನ?
ಹ್ಞೂ,
ಕೆಂಪಾದವ ಬೆಳ್ಳುಳ್ಳಿ?
ಬೆಳ್ಳುಳ್ಳಿ ಕೆಂಪಾಗ್ಯಾವ ನೋಡು. ಈಗ ಮೆಂತ್ಯ ಹಾಕು.
ಹ್ಞೂ, ಈಗ ಕಟ್ ಮಾಡ್ಕೊ. ಆಗಳೇ ಮತ್ತೆ ಕಟ್ ಮಾಡೈತಿ.
ಎಣ್ಣೆಯಾಗ ಬೇಯಿಸ್ಕೋಬೇಕು.
ಹ್ಞೂ, ಮಸ್ತ್ ಬಂದೈತನಮ್ಮ ಇದೀಗ.
ಹ್ಞೂ,
ಹಾಕತಿ ಮತ್ತೆ ಒಂದು ಟೊಮೆಟೊ ಹಾಕತ್ತೇನ.
ಟಮಾಟೆನ ಹಾಕೊಳತ್ತೀನಿ. ಹ್ಞೂ,
ಉಳ್ಳಾಗಡ್ಡಿ ಏನು ಹಾಕಲ್ಲನೇ ಇದಕ್ಕೆ?
ಉಳ್ಳಾಗಡ್ಡಿ
ಬೆಳ್ಳುಳ್ಳಿನ ಸ್ವಲ್ಪ ಜಾಸ್ತಿ ಹಾಕೊಂಡಾರ ನೋಡ್ರಿ.
ಹ್ಞೂ, ಬೆಳ್ಳುಳ್ಳಿ ಜಾಸ್ತಿ ಹಾಕೋಬೇಕು. ಸ್ವಲ್ಪ ಉಪ್ಪು ಹಾಕೊಳ್ಳೋಣ ಲಘು. ಟಮಾಟೆಯನ್ನು ಎಲ್ಲ ಬೈತೈತಿ.
ಹ್ಞೂ
ಸಾಕು.
ಹ್ಞೂ ಈಗ ಅದಕ್ಕೂ ಹಾಕೊಂಡೈತಿ ಹಿಟ್ಟನ್ನ ಅದ ಒಂದು ಅದುವಾಗ ನೋಡಿ ಹಾಕೋರಿ ಉಪ್ಪು, ರುಚಿಗೆ ತಕ್ಕಷ್ಟು ಉಪ್ಪು ಹಾಕೊಂಡ್ಬಿಡ್ರಿ ಹಂಗೆ.
ಹ್ಞೂ ಖಾರ ಹಾಕೊಳಕತ್ತೀನಿ.
ಹ್ಞೂ ಚಿಲ್ಲಿ ಪೌಡರ್ ನಿಮ್ಮ ಖಾರಕ್ಕೆ ಅನುಗುಣವಾಗಿ ಹಾಕೋರಿ. ಹಿಟ್ಟಿಗೂ ಹಾಕೊಂಡಿದ್ವಿ ಅಗಳೇ, ನೋಡಿ ಹಾಕೋರಿ. ಸಣ್ಣ ಹುಡುಗರಿಗೆ ಮಾಡಿಕೊಡ್ಬೇಕಂದ್ರೆ ಒಂಚೂರು ಖಾರ ಅದು ನೋಡ್ಕೊಂಡು ಹಾಕೋರಿ. ಭಾಳ ಖಾರ ಆದ್ರೆ ಹುಡುಗರಿಗೆ ತಿನ್ನೋಕ್ಕಾಗಂಗಿಲ್ಲ. ವಾವ್, ಇದು ಗಮ್ಮನದೈತಿ ನೋಡಮ್ಮ,
ಹ್ಞೂ
ಮಸ್ತ್ ಸ್ಮೆಲ್ ಬರತೈತಿ. ಆದ್ರೆ ಮಸ್ತ್ ಕಾಣತೈತಿ ನೋಡಿದು ಅಂತ.
ಹ್ಞೂ ಸ್ವಲ್ಪ ಅರಿಶಿನ ಹಾಕ್ಕೊಳ್ಳೋಣ,
ಹ್ಞೂ ಸರಿ, ಒಂಚೂರು ಹ್ಞೂ ಒಂಚೂರು ಗರಂ ಮಸಾಲ, ಒಂಚೂರು ಅರಿಶಿನ ಹಾಕೊಳಕತ್ತಾರ ನೋಡ್ರಿ.
ಸ್ವಲ್ಪ ಗರಂ ಮಸಾಲೆ
ಅದನ್ನು ಒಂಚೂರು ಫ್ರೈ ಮಾಡ್ಕೊಳಕತ್ತಾರ.
ನೀವು ಹಾಕ್ಕೊಳಕತ್ತೀವಿ ನೋಡ್ರಿ. ಆಗಲೇ ಡ್ರೈ ಮಾಡಿದ್ವಿ, ಈಗ ಸ್ವಲ್ಪ ರಸ ರಸ
ಅಂದ್ರೆ ಸ್ವಲ್ಪ ಜ್ಯೂಸಿ ಜ್ಯೂಸಿ ಸೂಪ್ ಗತೆ ಮಾಡ್ತಾರೆ ಈಗ.
ಹಾಂ
ಮ್ಯಾಗಿ ಸೂಪಿ ಮ್ಯಾಗಿ ಅಂತ ಬರುತ್ತಲ್ಲ ಆ ಥರ ಮೆಂತೆ ಕಡುಬುನು ಸೂಪಿ ಸೂಪಿ ಮಾಡಾಕತ್ತಾರ. ವಾವ್, ಮಸ್ತ್ ಕಾಣತೈತಿ ನೋಡಮ್ಮ. ಈಗ ಬಾಯಾಗ ನೀರು ಬರತ್ತಾವ ನನಗೆ. ಓ ಏನ್ ಹಾಕೊಳ್ತಿಮ್ಮ?
ಶೇಂಗಾ ಪುಡಿ ಸ್ವಲ್ಪ ಹಾಕೊಳಕತ್ತೀವಿ ನೋಡಿ.
ಹ್ಞೂ ಶೇಂಗಾ ಪುಡಿ ಅದಕ್ಕೂ ಹಾಕಿದ್ರಲ್ರಿ, ಈಗ ಇದಕ್ಕೂ ಒಂಚೂರು ಹಾಕತ್ತಾರ. ಇವಾಗ ಆಗಳೇನು ಕುದಿಸಿಟ್ಕೊಂಡಿದ್ ಬಸದ್ ಇಟ್ಕೊಂಡಿದ್ರಲ್ರಿ ನೀರು, ಅದನ್ನ ಒಂಚೂರು ನೀರು ಹಾಕೊಳಕತ್ತಾರ ನೋಡ್ರಿ. ನಿಮ್ಗೆ ಎಷ್ಟು ಬೇಕು ಅಷ್ಟು ನೀರು ಹಾಕೋರಿ. ಲೈಕ್ ನಿಮಗೆ ಜ್ಯೂಸಿ ಜ್ಯೂಸಿ ಜಾಸ್ತಿ ಬೇಕಂದ್ರೆ ಹಂಗೆ ಮಾಡ್ಕೋರಿ, ಇಲ್ಲಪ್ಪ ನಿಮ್ಮ ಅನುಕೂಲಕ್ಕೆ ತಕ್ಕಂಗೆ ಮಾಡ್ಕೋರಿ. ವಾವ್, ಮಸ್ತ್ ಕಾಣತೈತೆ ನೋಡಮ್ಮ, ಮಸ್ತಾಗಿಲ್ಲ.
ಹ್ಞೂ ಹ್ಞೂ
ಆದ್ರೆ ಒಂದ್ಸಲಿಯರೇ ಮಾಡ್ಕೊಂಡು ತಿನ್ರಿ, ಒಂಥರ ಅಮೃತ ತಿನ್ನಂಗೆ ಅನ್ಸತ್ತೆ ನೋಡ್ರಿ. ನಮ್ಮ ಹಳೆ ಅಡಿಗೆಗಳೇನ ಚಲೋ ಚಲೋ ಅನ್ಸತ್ತೆ ನನಗಂತನೂ. ಅಂದ್ರೆ ಹೆಲ್ದಿ ಆಗಿನೂ ಇರ್ತೈತಿ, ಟೇಸ್ಟಿಯಾಗಿನೂ ಇರ್ತೈತಿ ನೋಡ್ರಿ. ಮಸ್ತ್ ಬೇಯಿಸ್ಕೋಬೇಕು ನೋಡ್ರಿ. ಈಗೆಲ್ಲ ಆಲ್ಮೋಸ್ಟ್ ಅದು ಕುದ್ದೈತೆ ಅಂದ್ಮ್ಯಾಗ ಅದು ಒಳಗೆಲ್ಲ ಬೆಂದೇ ಬಿಟ್ಟಿರ್ತೈತಿ. ಈಗೆಲ್ಲ ಒಗ್ಗರಣೆ ಅದೆಲ್ಲ ಜೋಡ್ ಕೂಡ್ಬೇಕು ಅನ್ನೋದಕ್ಕೆ ಒಂದು ಹತ್ತು ಐದು ನಿಮಿಷ ಅಷ್ಟೇ ಬೇಯಿಸ್ಕೊಳಕ್ಕೆ ಇಟ್ಟಾರ ಅಮ್ಮ. ಮಸ್ತ್ ಕಾಣತೈತಿ.
ಸಾಕು ನೋಡು.
ರೆಡಿ ಆಗೈತೆ ನಮ್ಮ ಇದೀಗ?
ಹ್ಞೂ ಹ್ಞೂ ರೆಡಿ ಆಗೈತೆ ನೋಡಿ.
ಹ್ಞೂ ಓಕೆ, ಮಾಡ್ಕೊ. ಇವಾಗ ಸರ್ವ್ ಮಾಡತ್ತಾರ ನೋಡ್ರಿ. I can't wait. Actually ನನ್ನ ಫೇವ್ರೇಟ್ ಫುಡ್ ಇದು. ಒಂದು ಫೋರ್ ಫೈವ್ ಡೇಸ್ ಆಯ್ತು ನಾ ಈಗ ಗಂಟು ಬಿದ್ದು ಅಮ್ಮ ಮಾಡಿಕೊಡು ಮಾಡಿಕೊಡು ಅಂತಂದು. ಇವತ್ತು ಕಾಲ ಕೂಡಿ ಬಂದೈತೆ ನೋಡ್ರಿ. ಹಂಗೆ ನಿಮ್ಮ ಜೊತೆ ರೆಸಿಪಿನೂ ಶೇರ್ ಮಾಡಿದ್ರ ಆತಂತಂದು ಶೂಟ್ ತೊಗೊಂಡೆ. ಇವಾಗ ಅಮ್ಮ ಟೇಸ್ಟ್ ಮಾಡತ್ತಾರ ನೋಡ್ರಿ.
ಹ್ಞೂ ಮಸ್ತ್ ಬಂದೈತೆ ನೋಡಮ್ಮ.
ಚಲೋ ಆಗೈತೆ ಅಮ್ಮ.
ನೋಡ್ತೇನೆ.
ಹ್ಞೂ ಇವಾಗ ನಾ ಟೇಸ್ಟ್ ಮಾಡ್ತೀನಿ. ಹ್ಞೂ
ಸೂಪರ್.
ಹ್ಞೂ ಮಸ್ತ್ ಆಗೈತೆ ನೋಡ್ರಿ. ಉಪ್ಪು ಖಾರ ಹುಳಿ ಎಲ್ಲನೂ ಗಿಚ್ಚಾಗೈತಿ. ಮಸ್ತ್ ಮಾಡ್ಕೊಂಡು ತಿನ್ರಿ ಫಸ್ಟ್. ಅದ್ರಾಗೂ ಈ ಮಾನ್ಸೂನ್ ಸೀಸನ್ಯಾಗಂತೂ ಏನರ ತಿನ್ಬೇಕು ತಿನ್ಬೇಕು ಅನ್ನಿಸ್ತಿರುತ್ತೆ ಈವ್ನಿಂಗ್ ಟೈಮಿಗೆ. ನೀವು ಒಂದ್ಸಲಿ ಮಾಡ್ಕೊಂಡು ತಿನ್ರಿ ಇದನ್ನ.
ಹ್ಞೂ ತಿನ್ನು.
ಇವತ್ತು ಎರಡು ಥರ ಡಿಶ್ ತೋರಿಸಾರ ನೋಡ್ರಿ. ಒಂದು ಮೆಂತೆ ಕಡುಬು, ಒಂದು ಡ್ರೈ ಮಾಡ್ಯಾರ, ಒಂದು ಜ್ಯೂಸಿ ಜ್ಯೂಸಿ ಮಾಡ್ಯಾರ.
ಜ್ಯೂಸಿ. ಹ್ಞೂ
ಲಿಂಬೆಹಣ್ಣು ಜೊತೆ ಅಂತೂ ಮಸ್ತ್ ಟೇಸ್ಟ್ ಅನ್ಸತಿತ್ತು ನೋಡ್ರಿ. ಹ್ಞೂ
ನೀವು ಹಿಂಗೆ ಮಾಡ್ಕೊಂಡು ತಿನ್ನಿರಿ, ಮಸ್ತ್ ಇರ್ತೈತಿ. ಮಳೆ ಬರೋ ಟೈಮ್ ಬಿಸಿ ಬಿಸಿದು ಹಿಂಗೆ ಮಾಡ್ಕೊಂಡು ತಿನ್ನಿರಿ ಸಾಯಂಕಾಲ, ಮಸ್ತ್ ಟೇಸ್ಟ್, ಆರೋಗ್ಯಕ್ಕೂ ಚಲೋ.
ಹ್ಞೂ ನೀವು ಮೆಂತೆ ಕಡುಬು ಮನ್ಯಾಗ ಟ್ರೈ ಮಾಡಿ ವಾಪಸ್ ಕಮೆಂಟ್ ಮಾಡಿರಿ ಹೆಂಗೆ ಬಂದಿತ್ತು ಅಂತಂದು. ಅಮ್ಮ ನಿಂಗೆ ಹೆಂಗೆ ಅನ್ನಿಸ್ತು?
ಸೂಪರ್.
ಸೂಪರ್ ಐತೆ ನೋಡ್ರಿ.
ಹ್ಞೂ
ಟ್ರೆಡಿಷ್ನಲ್ ಫುಡ್ ಚೆನ್ನಾಗಿರುತ್ತೆ. ನನಗೆ ಟ್ರೆಡಿಷ್ನಲ್ ಫುಡ್ಡು ಹಳೆ ಕಾಲದ ಅಡುಗೆಗಳಂದ್ರನ ಭಾಳ ಇಷ್ಟ. ನೀವು ಮೆಂತೆ ಕಡುಬು ಮಾಡಿಕೊಡ್ರಿ. ಮನ್ಯಾಗ ಆರಾಮಿಲ್ಲ ಅಂದರೂ ಬಾಯಿ ಕಟ್ಟಿರ್ತೈತಲ್ಲ, ಅವಾಗ ಚಲೋ ಅನ್ಸುತ್ತೆ. ಸ್ಪೈಸಿ ಸ್ಪೈಸಿ ಹುಳಿ ಹುಳಿ ತಿನ್ನಕ್ಕೆ ಚಲೋ ಅನ್ಸುತ್ತೆ.
ಹ್ಞೂ ಈಗ ಮಳೆ ಬರೋ ಟೈಮ್ಗೆ ಮೆಂತ್ಯ ಸೊಪ್ಪು ಗಿಪ್ಪು ಭಾಳ ಬರ್ತೈತಲ್ಲ, ಮೆಂತ್ಯ ಸೊಪ್ಪು ಈ ಟೈಮ್ದಾಗ ಮಾಡ್ಕೊಂಡು ತಿನ್ಬೇಕು, ಮಸ್ತ್ ಆಕೈತಿ.
ಹ್ಞೂ <laughs> ಅಕಸ್ಮಾತ್ ಈ ವಿಡಿಯೋ ನಿಮಗೆ ಇಷ್ಟ ಆಗಿತ್ತಂದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ನಿಮ್ಮ ಅನಿಸಿಕೆನ ಕಮೆಂಟ್ ಮೂಲಕ ಹೇಳ್ರಿ. ಸಬ್ಸ್ಕ್ರೈಬ್ ಮಾಡೋದು ಮಾತ್ರ ಮರಕ್ಕೆ ಹೋಗ್ಬೇಡ್ರಿ. Thanks for watching.